I think ಯಾವುದೇ cinema first day first show ಒಂಥರ ಬ್ಲೆಸ್ಸಿಂಗ್ ಒಂದು ಆರ್ಟಿಸ್ಟ್ಗೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ನಾನೂ ಆ್ಯಕ್ಚುಲಿ ಸಿನಿಮಾ ಫಸ್ಟ್ ಟೈಮ್ ಇವತ್ತೇ ನೋಡ್ತಿರೋದು. ನನ್ನ ನನ್ನ ಪೋರ್ಷನ್ ಗೊತ್ತಿತ್ತು, ಬಟ್ ನನ್ನ ಸ್ಟೋರಿ ನನ್ಗೆ ಗೊತ್ತೇ ಇರಲಿಲ್ಲ ಸಿನಿಮಾದು. ಇವತ್ತು ನೋಡಿದೆ, ತುಂಬ ಖುಷಿ ಆಯಿತು. I think first half ಜನರಿಗೆ ತುಂಬ ಇಷ್ಟ ಆಗಿದೆ. ಇವಾಗ ಸೆಕೆಂಡ್ ಹಾಫ್ದ ಬಗ್ಗೆ ಕೇಳಬೇಕು. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು sir cinema. And I hope ಎಲ್ಲರೂ ಬಂದು ಒಂದು ಸರ್ತಿ, ಅಂದರೆ ರಿಯಲ್ ಇನ್ಸಿಡೆನ್ಟ್ಸ್ ಇನ್ ಬೆಂಗಳೂರಲ್ಲಿ ಇರೋ ಇನ್ಸಿಡೆಂಟ್ಸ್ ಆಗಿದ್ದರಿಂದ ಜನರು ತುಂಬ ಕನೆಕ್ಟ್ ಆಗ್ತಾರೆ ಅನ್ನೋ ಒಂದು ಹೋಪ್ ಇದೆ.
ಬೆಂಗಳೂರಲ್ಲಿ ಸಿಟಿ ಕ್ರೈಮ್ ಜಾಸ್ತಿ ಆಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಪ್ರಸ್ತುತ ಅನ್ನಿಸ್ತು ಸ್ಟೋರಿ ಲೈನ್.
ಕರೆಕ್ಟ್, ಹೌದು. ಸೊ ಅದೇ ತುಂಬ ಜನರು ಆ್ಯಕ್ಚುಲಿ ಫಸ್ಟ್ ಹಾಫ್ ನೋಡಿದ್ರೇನೆ ತುಂಬ ಜನ ಕನೆಕ್ಟ್ ಆದ್ರು. ಅದೇ ಈ ಇನ್ಫರ್ಟಿಲಿಟಿ ಬಗ್ಗೆ ಇರಲಿ, ಎಲ್ಲ
ಡೌನ್ ಮಾಡಿ ಅಣ್ಣ ಸ್ವಲ್ಪ.
ಎಲ್ಲ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಸೊ ಆ್ಯಂಡ್ ಇದು ಒಂದು ನಾಲೆಜ್ ಕೂಡ ಆ, ನಮ್ಮ ಬೆಂಗಳೂರಲ್ಲಿರೋ, ಈ ಸಿಟಿಯಲ್ಲಿರೋ ಎಲ್ಲ ಸ್ಟೂಡೆಂಟ್ಸ್ಗಳಿಗಿರಲಿ, ಎಲ್ಲ ಜನರಿಗೂ ಒಂದು ನಾಲೆಜ್. ಯಾಕಂದರೆ ಈ ಇವಾಗ ಈ ಥರ ಸ್ಕ್ಯಾಮ್, ಈ ಒ ಟಿ ಪಿ ಸ್ಕ್ಯಾಮ್ಸ್ಗಳು ತುಂಬ ನಡೀತಾ ಇದೆ. So I think it is definitely a knowledge with entertainment ಈ ಸಿನಿಮಾ.
ಏನಾದರೂ ರೌಂಡಿಂಗ್ಸ್ ಏನಾದರೂ ಹೋಗ್ತೀರಾ?
ಖಂಡಿತ, ಇದಾದಮೇಲೆ I think ಇನ್ನೊಂದು ಥಿಯೇಟರ್ ವಿಸಿಟ್ ಹೇಳಿದ್ದಾರೆ. ಸೊ ಇವತ್ತು ಎಲ್ಲ ಶೋಸ್ ನಾನು ವಿತ್ ಆಡಿಯನ್ಸ್ ಕೂತ್ಕೊಂಡು ನೋಡ್ತೀನಿ. Thank you.